ಬೆಳಗಾಂ ಮತ್ತು ಬಾಗಲಕೋಟೆ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಕಬ್ಬಿನ ಬೆಲೆ ಜಾಸ್ತಿ ಕೊಡಬೇಕು ಅಂತ. ಈಗ FRP ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. FRP ನ ತೀರ್ಮಾನ ಮಾಡೋರು ಯಾರು? ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರ ಅಲ್ಲ. ಹೌದಪ್ಪ, ಕಬ್ಬಿನ ಬೆಲೆ ನಿಗದಿ ಮಾಡೋರು ಅವರಯ್ಯ, ನಾವು ನಿಗದಿ ಮಾಡಲ್ಲ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಯಾಕಂದ್ರೆ ರಫ್ತು ಮಾಡ್ಕೊಳ್ತಕ್ಕಂಥದ್ದು, ಆಮದು ಮಾಡ್ಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಿಂದ ಅವರು ಜಾಸ್ತಿ ಕೇಳಿದ್ರೆ ಮಹಾರಾಷ್ಟ್ರದಲ್ಲಿ ಅಲ್ಲಿ ರೇಟ್ ಜಾಸ್ತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಸಮಾನಾಂತರವಾಗಿ ಕರ್ನಾಟಕದಲ್ಲೂ ಕೊಡಬೇಕು ಅಂತಕ್ಕಂಥದ್ದು ಇದೆ. ಅದಕ್ಕೆ ನಾನು ಸತೀಶ್ ಜಾರಕಿಹೊಳಿಗೆ, ಶಿವಾನಂದನಿಗೆ, MB ಪಾಟೀಲ್ರಿಗೆ, ತಿಮ್ಮಾಪುರ್ಗೆ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಅವರೆಲ್ಲ ರೈತರ ಜೊತೆ ಮಾತಾಡಿ ಅಂತ ಹೇಳಿದ್ದೀನಿ.
ಸರ್, Bengaluru ಮತ್ತೆ ಕೋಲಾರ್ಗೆ ರೈಲ್ವೆ ಜಮೀನು ಮತ್ತೆ ಅದರಲ್ಲಿ ಪ್ರಾಜೆಕ್ಟ್ ಅಲ್ಲಿ ಅರ್ಧ ಕಾಸ್ಟ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
Sir, Bengaluru to Kolar. ಹೊಸಕೋಟೆ ಬರುತ್ತೆ.
ಸರ್ಕಾರ ಅದಕ್ಕೇನೋ ಒಪ್ಪಿಗೆ ಕೊಟ್ಟಿಲ್ಲ ಅಂತ.
ಕೇಂದ್ರ ಸರ್ಕಾರ ರೈಲ್ವೆ ಯಾರ್ದು?
ಅಂದ್ರೆ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ.
ಸಹಭಾಗಿತ್ವದಲ್ಲಿ ನೀವರ್ಧ ಅವರರ್ಧ ಹಾಕ್ಬೇಕು ಅಂತ.
ಭೂಮಿ ರಾಜ್ಯ ಸರ್ಕಾರ ಕೊಡಬೇಕು ಅಂತ
ಭೂಮಿ ತಾವು ಕೊಡ್ಬೇಕು ಸರ್ ರಾಜ್ಯ ಸರ್ಕಾರದಿಂದ.
ಎಲ್ಲಿದೆ ಹಂಗಂತ?
ಬೆಂಗಳೂರು ಟು ಕೋಲಾರ ಸರ್ ಸ್ವಾಧೀನ ಮಾಡೋದು
ಎಲ್ಲಿದೆ ಹಂಗಂತ ಭೂಮಿ ನಿಮಗೆ ಕೊಡಬೇಕು ಅಂತ?
ಹಂಗಂತ ಕೇಂದ್ರ ಸರ್ಕಾರ ಹೇಳ್ತಾರ ಸರ್ ಅವರು.
ಭೂಮಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದೇ. ಅನೇಕ ರಾಜ್ಯಗಳಲ್ಲಿ ಭೂಮಿನೂ ಅವರೇ ಕೊಡ್ತಾರೆ, ತಗೋತಾರೆ, ಮತ್ತೆ ರೈಲ್ವೆನೂ ಕೊಡ್ತಾರೆ. ಈ ಟಿಕೆಟ್ ಎಲ್ಲ ಮಾರಾಟ ಆಗ್ತಕ್ಕಂಥದ್ದು, ಪ್ರಯಾಣಿಕರು ಇದೆಲ್ಲ ಮಾಡ್ತಕ್ಕಂಥದ್ದು ಯಾರು?
ಕೇಂದ್ರ
ಕೇಂದ್ರ ಸರ್ಕಾರ ಸರ್.
ಮತ್ತೆ ದುಡ್ಡು ತಗೊಂಡವ್ರು ಯಾರು?
ಜನ ರಾಜ್ಯದವರಲ್ಲ ಸರ್.
ಇಲ್ಲಿನ ಜನಕ್ಕೆ ಅನುಕೂಲ ಆಗತ್ತಲ್ಲ.
ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರನೇ ನಾವು 4.5 ಲಕ್ಷ ತೆರಿಗೆ ಕೊಡ್ತೀವಿ. ನಮ್ಗೆ ಎಷ್ಟು ವಾಪಸ್ ಬರ್ತದೆ ನಿಮ್ಗೆ ಗೊತ್ತಾ?
ಇಲ್ಲ ಸರ್, ನೀವ್ ಹೇಳ್ಬೇಕು ಸರ್.
ಮತ್ತೆ ನಮ್ಗೆ 14ರಿಂದ 15 ಪೈಸೆ ವಾಪಸ್ ಬರೋದಷ್ಟೇ ಒಂದು ರೂಪಾಯಿನಲ್ಲಿ. 85 ಪೈಸೆ ಅವರೇ ಇಟ್ಕೊತಾರೆ.